ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆ ಬೇಗ ಎದ್ದು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡೆ. ಆಮೇಲೆ ತಲೆ ಸ್ನಾನ ಮಾಡಿ, ರಾಯರ ವಾರ ಇತ್ತಲ್ವ, ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡ್ಕೊಂಡು ಕೂತಿದ್ದೆ. ಹಾಗೆ ಒಂದು ಕಾಲ್ ಬಂತು. ಯಾರ್ದು ಅಂತ ನೋಡಿದ ತಕ್ಷಣ ಡೆಲಿವರಿ ಬಾಯ್ ಕಾಲ್ ಆಗಿತ್ತು. ಅದಕ್ಕೆ ಹೋಗಿ ಪಾರ್ಸೆಲ್ ಬಂದಿತ್ತು, ತೊಗೊಳ್ಳೋಣ ಅಂತ ಹೋದೆ. ಮನೇಲಿ ಸ್ವಲ್ಪ ಗ್ರೋಸರಿ ಎಲ್ಲ ಖಾಲಿಯಾಗಿತ್ತು, ಸೊ ಸ್ವಲ್ಪ ಬುಕ್ ಮಾಡಿದ್ದೆ. ಸೊ ಒಂದು ಚಾಕ್ಲೇಟ್ ಪ್ಯಾಕೆಟು ಕ್ಯಾಂಡಿದು ಫೋರ್ಟಿ ಫೈವ್ ರುಪೀಸ್ ಇದಕ್ಕೆ, ಚೆನ್ನಾಗಿದೆ ಇದು ಒಂದು. ಆಮೇಲೆ ಐದು ಕೆ ಜಿ ಚಪಾತಿ ಹಿಟ್ಟು, ಆಮೇಲೆ ಸ್ವಲ್ಪ ಧೂಪ ಬೇಕಿತ್ತು, ಧೂಪ, ಆಮೇಲೆ ಊದ್ಬತ್ತಿ ಬೇಕಿತ್ತು, ಊದ್ಬತ್ತಿನೂ ಕೂಡ ಬುಕ್ ಮಾಡಿದ್ದೆ. ಹಾಗೆ ಒಂದು ಎರಡು ಪ್ಯಾರಾಶೂಟ್ ಕೋಕೋನಟ್ ಆಯಿಲ್ನು ಕೂಡ ಬುಕ್ ಮಾಡಿದ್ದೆ. ಡಿಟರ್ಜೆಂಟ್ ಪೌಡ್ರು ಖಾಲಿಯಾಗಿತ್ತು, ಅದು ಒಂದು ಬುಕ್ ಮಾಡಿದ್ದೆ. ಆಮೇಲೆ ಮೂರು ಕೆ ಜಿ ಎಣ್ಣೆನ ಬುಕ್ ಮಾಡಿದ್ದೆ. ನನಗೆ ನಾನು ಯೂಸ್ ಮಾಡೋದು ಫಿಯಾನಾ ಆಯಿಲು, ಸೊ ನಾನು ಹೀಗಾಗಿ ಫಿಯಾನ ಎಣ್ಣೆನೇ ತರಿಸ್ಕೊಂಡಿದ್ದೆ. ಮೂರು ಕೆ ಜಿ ಬುಕ್ ಮಾಡಿದ್ದೆ. ಔಟ್ಸೈಡ್ ತೊಗೊಳ್ಬೇಕಂದ್ರೆ ಒನ್ ತರ್ಟಿ ಬೀಳತ್ತೆ. ಇದಕ್ಕೆ ನನಗೆ ಫ್ಲಿಪ್ಕಾರ್ಟಲ್ಲಿ ನೂರ ಹದಿಮೂರು ರೂಪಾಯಿಗೆ ಒಂದು ಕೆ ಜಿ ಬಿದ್ದಿತ್ತು. ಆಲ್ರೆಡಿ ಮನೇಲಿ ಎರಡು ಕೆ ಜಿ ಇತ್ತು, ಅದಕ್ಕೆ ಇನ್ನು ಮೂರು ಕೆ ಜಿ ತರಿಸಿದ್ದೆ. ಆಮೇಲೆ ನನಗೆ ಮಗನಿಗಂತೂ ತುಂಬ ಬಿಸ್ಕೆಟ್ ಹುಚ್ಚು ಜಾಸ್ತಿ. ಅದರಲ್ಲೂ ಕ್ರೀಮ್ ಬಿಸ್ಕೆಟ್ ಅಂದರೆ ಅವನಿಗೆ ಬಿಡೋದೇ ಇಲ್ಲ. ಅದಕ್ಕೆ ಅವನಿಗೋಸ್ಕರನೇ ಅಂತ ಒಂದು ಫುಲ್ ಪ್ಯಾಕ್ನ ಬುಕ್ ಮಾಡಿದ್ದೆ. ಆಮೇಲೆ ಈ ಧೂಪ ಮಾತ್ರ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಬುಕ್ ಮಾಡಿದ್ದು ಫ್ಲಿಪ್ಕಾರ್ಟ್ ಅವ್ರದ್ದೇ ಇದು, ತುಂಬ ಚೆನ್ನಾಗಿದೆ. Fifty rupees. ಆಮೇಲೆ ಏನಿಲ್ಲ ಅಂತ ಒಂದು ತರ್ಟಿ ಪೀಸ್ ಬಂದಿದೆ ಇದರಲ್ಲಿ. ನಾನು ಯೂಸ್ ಮಾಡಿ ನೋಡಿದೆ, ಅವತ್ತು ಸಾಯಂಕಾಲನೇ ಹಚ್ಬಿಟ್ಟು ನೋಡಿದೆ, ಸುವಾಸನೆ ಮಾತ್ರ ತುಂಬ ಚೆನ್ನಾಗಿದೆ. ನನ್ನ ಮಗ ಅಂತೂ ಬಿಸ್ಕಿಟ್ ಓಪನ್ ಮಾಡಿಕೊಡೋವರೆಗೂ ಬಿಡ್ತಾನೆ ಇರಲಿಲ್ಲ. ಅದಕ್ಕೆ ಮೊದಲು ಒಂದು ಬಿಸ್ಕೆಟ್ ಪ್ಯಾಕ್ನ ಓಪನ್ ಮಾಡಿ ಕೊಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಅವನಿಗೆ ಓಪನ್ ಮಾಡಿಕೊಡೋಣ ಅಂತ ಓಪನ್ ಮಾಡಿಕೊಟ್ಟೆ. ಇದರಲ್ಲಿ ಟೋಟಲ್ ಐದು ಪೀಸ್ ಬಂದಿತ್ತು. ಇದರದ್ದು ಪ್ರೈಸ್ ಬಂದುಬಿಟ್ಟು ನೂರ ಒಂಬತ್ತು. ಕೊಟ್ಟಾದಮೇಲೆ ಆಚೆ ಬಂದೆ ಸ್ವಲ್ಪ. ಆಚೆ ಬಂದ ತಕ್ಷಣ ಯಾಕೋ ಮೋಡ ಮೋಡ ಅನಿಸ್ತಾ ಇತ್ತು. ಮೇಲೆ ಸ್ವಲ್ಪ ಹಾಸಿಗೆ, ಆಮೇಲೆ ಡೈಲಿ ಯೂಸ್ ಮಾಡಿರೋ ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ. ತೊಗೊಂಬರೋಣ ಅಂತ ಮೇಲೆ ಹೋದೆ. ಮೇಲೆ ಹೋಗಿ ಹಾಸಿಗೆ ಆಮೇಲೆ ಡೈಲಿ ಯೂಸ್ ಮಾಡೋದನ್ನ ಶೀಟ್ ಕೆಳಗಡೆ ಹಾಕಿದ್ದೆ, ಮಾಮೂಲಿ ಇದನ್ನ ಈ ಕಡೆ ಆಚೆನೇ ಹಾಕಿದ್ದೆ. ಅಷ್ಟರಲ್ಲಿ ಸ್ವಲ್ಪ ಊಟ ತಿನ್ನೋಣ ಅಂತೇಳ್ಬಿಟ್ಟು ಊಟ ಮಾಡ್ಕೊ ಊಟ ಮಾಡಿದೆ. ಅದಾದಮೇಲೆ ನಮ್ಮ ಮನೆಯವ್ರು ಬಂದುಬಿಟ್ರು. ಅವರು ಸ್ವಲ್ಪ ಊಟ ತಿಂದು ಬರುವಾಗಲೇ ಅವರು ಸ್ವಲ್ಪ ತರಕಾರಿ ಐಟಮ್ನೆಲ್ಲ ತಂದಿದ್ದರು. ಅಂದರೆ ನಾವು ಗುರುವಾರ ಗುರುವಾರ ಸಂತೆ ಆಗುತ್ತೆ ಇಲ್ಲಿ ನಾವಿರುವಲ್ಲಿ. ಸೊ ಅದಕ್ಕೆ ಗುರುವಾರ ಪ್ರತಿ ಗುರುವಾರನ ತರಕಾರಿ ತರಿಸ್ಬಿಟ್ಟಿರ್ತೀನಿ. ಹೇಳಿದ್ದೆ ನಮ್ಮ ಮನೆಯವ್ರಿಗೆ, ಸ್ವಲ್ಪ ತೊಗೊಂಡು ಬನ್ನಿ ಒಂದು ವಾರಕ್ಕಾಗುವಷ್ಟು ಅಂತ ಹೇಳ್ಬಿಟ್ಟು. ಅವರು ಸರಿ ಅಮ್ಮ ಅಂತ ಹೇಳ್ಬಿಟ್ಟು ಒಂದು ವಾರಕ್ಕಾಗುವಷ್ಟು ತಂದಿದ್ದರು. ಟೊಮೆಟೊ, ಆಮೇಲೆ ಆಮೇಲೆ ಒಂದು ತಪ್ಪಲು ಪಲ್ಯ ತೊಗೊಂಡು ಬಂದಿದ್ದರು. ಕರಿಬೇವು ಸೊಪ್ಪು, ಪುದೀನ, ಆಮೇಲೆ ಗೋರೆಕಾಯಿ ಇದೆಲ್ಲ ತೊಗೊಂಡು ಬಂದಿದ್ದರು. ಆಮೇಲೆ ಕ್ಯಾರೆಟು, ಮೂಲಂಗಿನೂ ತೊಗೊಂಡು ಬಂದಿದ್ದರು. ಆಮೇಲೆ ಸ್ವಲ್ಪ ಹಣ್ಣು ಕೂಡ ತೊಗೊಂಬಂದಿದ್ರು. ನಮ್ಮ ಮನೇಲಂತೂ ಜಾಸ್ತಿ ತರಕಾರಿಗಿಂತ ಹಣ್ಣೇ ಬೇಕು ಫಸ್ಟು. ಯಾಕಂದರೆ ಡೈಲಿ ನಾನಾಯ್ತು, ನಮ್ಮ ಮನೆಯವರಾಯಿತು, ನನ್ನ ಮಕ್ಕಳಾಯ್ತು, ಊಟ ಆದ ತಕ್ಷಣ ಯಾವುದಾದ್ರೂ ಆಗಿರಲಿ ಒಂದು ಹಣ್ಣು ತಿಂದಾಗಲೇ ನಮ್ಗೆ ಸಮಾಧಾನ ಆಗೋದು. ಸೊ ಎಲ್ಲನೂ ಕ್ಲೀನ್ ಮಾಡಿ ಒಂದು ಟ್ರೇಗೆ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟೆ.
ಆಮೇಲೆ ಸ್ವಲ್ಪ ಫ್ರಿಜ್ ಎಲ್ಲ ಗಲೀಜಾಗಿತ್ತು, ಎಲ್ಲ ಕ್ಲೀನ್ ಮಾಡ್ಕೊಂಡು ತರಕಾರಿ ಕ್ಲೀನ್ ಮಾಡಿ ಎಲ್ಲನೂ ಸರಿಯಾಗಿ ಜೋಡಿಸಿದೆ. ಆಮೇಲೆ ಸ್ವಲ್ಪ ಪಿಸ್ತಾ ಬ ಗೋಡಂಬಿ ಗೋಡಂಬಿ ಸ್ವಲ್ಪ ಇತ್ತು, ಬಾದಾಮು ಪಿಸ್ತಾ ಖಾಲಿಯಾಗಿತ್ತು, ಅದನ್ನು ಬುಕ್ ಮಾಡಿದ್ದೆ. ಆಮೇಲೆ ನನ್ನ ಮಗನಿಗೆ ಸ್ವೀಟು ಬೇಕಿತ್ತು, ಅದಕ್ಕೆ ನಾನು ಇದು ಶೇಂಗಾ ಬೀಜ ಅಂದರೆ ಕಡಲೆ ಬೀಜದ ಲಾಡು ಮಾಡೋಣ ಅಂದ್ಕೊಂಡು ಅವತ್ತು ಮಧ್ಯಾಹ್ನ ಲಾಡು ಮಾಡಿದೆ. ನನ್ನ ಮಗ ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸ್ನು ತಿಂತಾನೆ, ಬಟ್ ಈ ವಾಲ್ನಟ ತಿನ್ನಂದರೆ ತಿನ್ನಂದರೆ ತಿನ್ನೋದೇ ಇಲ್ಲ. ಅದಕ್ಕೆ ಈ ಥರ ಲಾಡು ಮಾಡಿದಾಗ ಮಿಕ್ಸ್ ಮಾಡಿದ್ರೆ ನನಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಇದರಲ್ಲಿ ಒಂದು ಹತ್ತು ಹಾಕಿಬಿಟ್ಟು ಈ ಲಾಡುನ ರೆಡಿ ಮಾಡಿಕೊಂಡೆ. ನಾನು ಆಲ್ರೆಡಿ ಇದನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಲಿಂಕ್ ಮಾಡಿದ್ದೀನಿ, ನೀವು ಮಾಡ್ಕೋಬೋದಾದರೆ ಹೋಗಿ ನೋಡಿ, ಚೆಕ್ ಮಾಡಿಕೊಂಡು ನೀವು ಮನೇಲಿ ರೆಡಿ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ. ಮಾಡಾದಮೇಲೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಮಾ ಪ್ರತಿಯೊಂದು ಸಬ್ಸ್ಕ್ರೈಬು ನನಗೆ ತುಂಬ ಇಂಪಾರ್ಟೆಂಟು. ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಎಷ್ಟು ಬೇಗ ಸಪೋರ್ಟ್ ಮಾಡ್ತೀರೋ ನಾನು ಅಷ್ಟು ಬೇಗ ನನ್ನ ಗೋಲ್ನ ರೀಚ್ ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ ಲಾಡು ಕೂಡ, ನೀವು ಟ್ರೈ ಮಾಡಿ ನೋಡ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಪುದೀನ ತಂದಿದ್ದರು. ಇದಾದರೆ ಹಾಗೆ ಇಟ್ಬಿಟ್ರೆ ಬೇಗ ಕೊಳ್ತೋಗ್ಬಿಡತ್ತೆ. ಅದಕ್ಕೆ ಈ ಥರ ಎಲ್ಲ ನಾನು ಬಿಚ್ಚಿ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಕೊತ್ತಂಬರಿ ಮತ್ತು ಪುದೀನಾನ. ಯಾಕಂದರೆ ನೀರು ನೀರಿದ್ದರೆ ಫ್ರಿಜ್ಜಲ್ಲಿ ಹಾಗೆ ಇಟ್ಬಿಟ್ರೆ ಇದು ಕೊಳ್ತೋಗ್ಬಿಡತ್ತೆ ಕವರಲ್ಲಿ ಹಾಕಿಟ್ರೆ. ಅದಕ್ಕೆ ನಾನು ಒಂದು ಟೂ ಅವರನ್ನು ಆರಕ್ಕೆ ಬಿಟ್ಬಿಟ್ಟಿರ್ತೀನಿ. ಒಂದು ಕಾಟನ್ ಬಟ್ಟೆ ಅಥವಾ ಈ ಥರ ಬಟ್ಟೆನಲ್ಲಿ ಹಾಕಿಬಿಟ್ಟು ಒಂದು ಟೂ ಅವರ್ it ಎತ್ತಿಟ್ಬಿಡ್ತೀನಿ ಎತ್ತಿಟ್ಬಿಡ್ತೀನಿ ಯಾಕಂದರೆ ಅದರಲ್ಲಿ ನೀರೆಲ್ಲ ಖಾಲಿಯಾಗಿರುತ್ತೆ. ಆಮೇಲೆ ಸಾಯಂಕಾಲ ಆಯ್ತು, ಸ್ವಲ್ಪ ಟೀ ಮಾಡಿಕೊಂಡು ಟೀ ಕುಡಿದೆ. ಆಮೇಲೆ ರಾತ್ರಿ ಊಟಕ್ಕೆ ಸ್ವಲ್ಪ ಮೆಂತ್ಯ ದಾಲ್ ಥರ ಮಾಡೋಣ ಅಂದ್ಕೊಂಡು ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ದಾಲ್ ದಾಲ್ ಥರ ಮಾಡಿದ್ದೆ, ಯಾಕಂದರೆ ಚಪಾತಿಗೂ ಆಗುತ್ತೆ ಆಮೇಲೆ ರೈಸ್ಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೆ. ಸೊ ರಾತ್ರಿ ಊಟಕ್ಕೆ ಅದೇ ಆಯಿತು. ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಇದನ್ನ ಈ ರೆಸಿಪಿನ ಲಿಂಕ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಸೊ ನನ್ನ ಗುರುವಾರದ ದಿನ ಹೀಗಿತ್ತು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thank you.